ವರೆಗೂ ನಡೀತಕ್ಕಂಥ ಮತದಾನದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು. ನಾಳೆಯಿಂದ ಪ್ರತಿ ಮನೆ ಮನೆಗೂ ಹೋಗಿ ಮತದಾರರಿಗೆ ವಿನಂತಿ ಮಾಡಬೇಕು. 7ನೇ ತಾರೀಕು ಬೆಳಗ್ಗೆ ತಮ್ಮ ಮನೆಯ ಸದಸ್ಯರೊಂದಿಗೆ ತಮ್ಮ ಸುತ್ತಮುತ್ತಲಿನ ಮನೆಯವ್ರನ್ನೂ ಕೂಡ ಕರ್ಕೊಂಡು ಬಂದು ಮತದಾನ ಮಾಡಿಸಿ ಬಸವರಾಜ ಬೊಮ್ಮಾಯಿ ಅವರಿಗೆ ಆಶೀರ್ವಾದ ಮಾಡಬೇಕು, ನರೇಂದ್ರ ಮೋದಿಜಿಯವರ ಕೈಗಳನ್ನ ಬಲಪಡಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತೇನೆ. ಬಂಧುಗಳೇ, ನನ್ನ ಅನುಭವದಲ್ಲಿ ಸುಮಾರು 50 ವರ್ಷದಲ್ಲಿ ಚುನಾವಣೆ ಸಾರೋದಕ್ಕಿಂತಲೂ ಮುಂಚೆ ದೇಶದ ಜನ ಯಾವತ್ತೂ ತೀರ್ಮಾನ ಮಾಡಿರ್ಲಿಲ್ಲ ಯಾವ ಪಕ್ಷಕ್ಕೆ ಅಧಿಕಾರ ತರಬೇಕು ಅಂತೇಳಿ. ಅದರ ಸ್ವಾತಂತ್ರ್ಯ ಬಂದು 75 ವರ್ಷದ ನಂತರ ಮೊದಲ ಬಾರಿಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಅಂತಕ್ಕಂಥದ್ದನ್ನ 140 ಕೋಟಿ ಜನ ತೀರ್ಮಾನ ಮಾಡಿ ಮಾಧ್ಯಮಗಳ ಮೂಲಕ ಕಳೆದ 3 ತಿಂಗಳು ಚುನಾವಣೆ ಸಾರೋದಕ್ಕಿಂತಲೂ ಮುಂಚೆನೆ ಇಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಅಷ್ಟೇ ಅಲ್ಲದನ ಹೊರದೇಶಗಳ ಎಲ್ಲ ಮಾಧ್ಯಮಗಳು ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ, 400ಕ್ಕಿಂತಲೂ ಹೆಚ್ಚು ಸೀಟ್ಗಳನ್ನ ಗೆಲ್ತಾರ ಅನ್ನೋದನ್ನ ಪ್ರಕಟ ಮಾಡಿದ ತಾವೆಲ್ಲ ನೋಡಿದಿರಿ. ಬಂಧುಗಳೇ, ಮತ್ತೊಮ್ಮೆ ನರೇಂದ್ರ ಮೋದಿ ಯಾಕೆ ಅನ್ನೋ ಪ್ರಶ್ನೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ 60 ವರ್ಷ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವರು ಅನೇಕ ಭ್ರಷ್ಟಾಚಾರ ಹಗರಣಗಳಲ್ಲಿ ಸಿಗಾಕೊಂಡು ಕಾಂಗ್ರೆಸ್ ನಾಯಕರೆಲ್ಲರೂ ಜೈಲಿಗೆ ಹೋಗಿ ಬಂದರು. ಕೆಲವರು ಬೇಲ್ ಮೇಲಿದ್ದಾರ, ಕೆಲವರು ಇವತ್ತಿಗೂ ಕೂಡ ಕೋರ್ಟಿಗೆ ಅಲಿತಾ ಇದ್ದಾರೆ. ಆದರೆ ನರೇಂದ್ರ ಮೋದಿಜಿಯವರು ಕಳೆದ 23 ವರ್ಷಗಳಿಂದ ಸಂವಿಧಾನಿಕ ಹುದ್ದೆಯಲ್ಲಿ ಇದ್ರೂ ಕೂಡ ಯಾವುದೇ ಭ್ರಷ್ಟಾಚಾರದ ಆರೋಪಗಳಿಲ್ಲ, ಯಾವುದೇ ಹಗರಣಗಳಲ್ಲಿ ಸಿಗಾಕೊಂಡಿಲ್ಲ. ದೇಶದ ಅಭಿವೃದ್ಧಿ ಮಾಡೋದ್ರ ಜೊತೆಯಲ್ಲಿ ದೇಶದಲ್ಲಿ UPA government ಇದ್ದಾಗ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಪ್ರತಿನಿತ್ಯ ಉಗ್ರರ ಹಾವಳಿಯಿಂದ ನೂರಾರು ಜನ ಗುಂಡಿಗೆ ಬಲಿ ಆಗ್ತಿದ್ರು, ಬಾಂಬ್ಗಳಿಗೆ ಬಲಿ ಆಗ್ತಿದ್ರು, ನಮ್ಮ ಪೊಲೀಸರು ಬಲಿ ಆಗ್ತಿದ್ರು, ಮಿಲಿಟರಿ ಸಿಬ್ಬಂದಿಯವರು ಕೂಡ ಬಲಿ ಆಗ್ತಿದ್ರು. ಅದರ ಕಳೆದ 10 ವರ್ಷಗಳಿಂದ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿ ಆದ್ಮೇಲೆ, ಪುಲ್ವಾಮಾ ದಾಳಿ ಆದ್ಮೇಲೆ ಉಗ್ರರು ಇಲಿ ತರ ಅಡಕೊಂಡು ಕೂತಾರೆ, ಎಲ್ಲೂ ಕಾಣ್ತಾ ಇಲ್ಲ ಅವರು.
ಪಾಕಿಸ್ತಾನದವ್ರಿಗೂ ಕೂಡ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿಜಿ ಅವರು ಮಾಡಿದ್ರು. ಪಾಕಿಸ್ತಾನದ ನೆಲದೊಳಗೆ ಹೋಗಿ ಉಗ್ರನ ನೆಲೆಯನ್ನು ನಾಶ ಮಾಡೋದಷ್ಟೇ ಅಲ್ಲ, ಉಗ್ರನ ಕೊಂದು ಹಾಕಿರ್ ಬಂದಿರತಕ್ಕಂಥವ್ರು ನಮ್ಮ ದೇಶದ ಸೈನಿಕರು. ಇದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾ. ಅಷ್ಟೇ ಅಲ್ಲ, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆದಾಗ ಭಾರತ ದೇಶದ ಸುಮಾರು 30,000 ಮಕ್ಕಳು ಓದಲಿಕ್ಕೆ ಹೋದಂಥವ್ರು, ಉದ್ಯೋಗಕ್ಕೆ ಹೋದಂಥವ್ರು ಅಲ್ಲಿ ಸಿಗಾಕೊಂಡಾಗ ನರೇಂದ್ರ ಮೋದಿಜಿಯವರು ಎರಡೂ ದೇಶಗಳಿಗೆ ಹೇಳಿ ಯುದ್ಧವನ್ನು ನಿಲ್ಲಿಸಿ ನಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ತಂದಿರತಕ್ಕಂಥವ್ರು ಪ್ರಪಂಚದಲ್ಲಿ ಯಾರೂ ಇಲ್ಲ, ನರೇಂದ್ರ ಮೋದಿಜಿಯವರು ಮಾತ್ರ ಅಂತಕ್ಕಂಥದ್ದನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ಯಾರಿಗಾದ್ರೂ ಶಕ್ತಿ ಇದ್ರೆ ಅದು ನರೇಂದ್ರ ಮೋದಿಜಿ ಅವ್ರಿಗೆ ಮಾತ್ರ ಅಂತಕ್ಕಂಥದ್ದನ್ನು ತಾವು ಯಾರೂ ಕೂಡ ಮರಿಬಾರ್ದು. ಬಂಧುಗಳೇ, ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಯಾವತ್ತೂ ಕೂಡ ಒಂದು ಗಂಟೆನೂ ವಿಶ್ರಮಿಸದೆ ದೇಶದ ಏಳಿಗೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಬಂಧುಗಳೇ, ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿರ್ತಕ್ಕಂಥವ್ರು, SC ST ಜನಾಂಗದವರು ಕಳೆದ 25 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರು. ನಮ್ಮ ಮೀಸಲಾತಿ ಹೆಚ್ಚಾಗಬೇಕು, ಜನಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕು ಅಂತೇಳಿ ಬೊಮ್ಮಾಯಿ ಅವರು ದಿಟ್ಟ ನಿರ್ಧಾರ ತಗೊಂಡು 15% ಇರ್ತಕ್ಕಂಥ.